ನಾನಿಲ್ಲಿ ಮುದ್ರೆಗಳನ್ನು ಮಾಡೋದ್ರಿಂದ ಕೂದಲಿನ ಆರೋಗ್ಯಕ್ಕೆ ಹೇಗೆ ಸಹಕಾರಿಯಾಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಅದಕ್ಕೂ ಮೊದಲು ಮುದ್ರೆ ಬಗ್ಗೆ ಚಿಕ್ಕದಾಗಿ ತಿಳ್ಕೊಳ್ಳೋಣ. ಆಕಾಶ, ಭೂಮಿ, ಗಾಳಿ, ನೀರು, ಬೆಂಕಿ ಈ ಪಂಚತತ್ವಗಳು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರ್ ಅಲೆಗಳು ನಮ್ಮ ಶರೀರದಿಂದ ಅಂದರೆ ಕೈಕಾಲು ಬೆರಳುಗಳ ತುದಿಯಿಂದ ಹೊರಹೊಮ್ಮುತ್ತೆ. ಈ ಬೆರಳುಗಳನ್ನು ಒಂದಕ್ಕೊಂದು ಸಂಯೋಜಿಸಿ ಮಾಡೋ ಕ್ರಿಯೆಗೆ ಮುದ್ರೆ ಅಂತಾರೆ. ಮುದ್ರೆ ಯೋಗದಲ್ಲಿ ಬರುವಂಥದ್ದು, ಅದರ ಒಂದು ಅಂಗ ಅಂತಲೇ ಹೇಳ್ಬೋದು. ಈ ಯೋಗಾಸನ, ಪ್ರಾಣಾಯಾಮ, ಧ್ಯಾನ ಮಾಡುವಾಗ ಮುದ್ರೆ ಉಪಯೋಗಿಸ್ತಾರೆ. ನೀವು ದೇವಾಲಯಗಳಿಗೆ ಹೋದಾಗ ಸೂಕ್ಷ್ಮವಾಗಿ ಗಮನಿಸಿ, ದೇವತೆಗಳು ಒಂದಲ್ಲ ಒಂದು ಮುದ್ರೆಯಲ್ಲಿರೋದನ್ನು ಕಾಣಬಹುದು. ಹಾಗೆ ನಾವು ಮಾಡುವಂಥ ದೇವತಾ ಕಾರ್ಯಗಳಲ್ಲಿ, ಉದಾಹರಣೆಗೆ ಪೂಜೆ, ಹೋಮ, ಹವನ ಇವುಗಳನ್ನು ಮಾಡುವಾಗ ಮುದ್ರೆ ಮಾಡೋದನ್ನು ನೀವು ನೋಡಬಹುದು. ಸರಿ, ಈ ಕೆಲಸಗಳ ಮಧ್ಯೆ ವಾಕಿಂಗಿಗೆ, ವ್ಯಾಯಾಮಕ್ಕೆ ಟೈಮ್ ಇಲ್ಲ ಅಂದರೆ ಇದಕ್ಕೆ ಬೇರೆ ಸಮಯ ಹೊಂದಿಸ್ಕೋಬೇಕಾ ಅಂತಿದ್ದೀರಾ? ಹಾಗೇನಿಲ್ಲ. ಮುದ್ರೆಗಳನ್ನ ಮಾಡೋದಕ್ಕೆ ಯಾವುದೇ ಕಟ್ಟುನಿಟ್ಟಿಲ್ಲ ಮತ್ತು ಯಾವುದೇ ರೀತಿ ನಿಯಮಗಳಿಲ್ಲ. ಓಡುವಾಗ, ಊಟ ಮಾಡುವಾಗ ಹೊರತುಪಡಿಸಿ ಟಿವಿ ನೋಡುವಾಗ, ಮಲಗಿರುವಾಗ, ಕುಳಿತಿರುವಾಗ, ನಡೆದಾಡುವಾಗ, ಬೇರೆಯವರೊಂದಿಗೆ ಮಾತಾಡ್ತಿರುವಾಗ, ಹೀಗೆ ಯಾವುದೇ ಸಮಯದಲ್ಲಿ ಬೇಕಾದರೂ ಮಾಡಬಹುದು. ಆದರೆ ಒಂದು ಗಮನದಲ್ಲಿರಲಿ, ಆಯಾಸ, ಉದ್ವೇಗ, ಒತ್ತಡ ಇದ್ದಾಗ ಈ ಅಭ್ಯಾಸಗಳು ಬೇಡ. ವಿಶ್ರಾಂತಿ ಸ್ಥಿತಿಗೆ ಬಂದ ಮೇಲೆ ಈ ಮುದ್ರೆಗಳನ್ನು ಮಾಡೋದು ಒಳ್ಳೆಯದು. ನಮಸ್ತೆ, ನೀವು ನೋಡ್ತಿದ್ದೀರಾ sudha sadana ಚಾನೆಲ್. ನಾನು ಸುಧಾ. ಮೊದಲಿಗೆ ಜ್ಞಾನ ಮುದ್ರೆ. ಈ ಜ್ಞಾನ ಮುದ್ರೆನ ಚಿನ್ಮುದ್ರೆ ಅಂತಲೂ ಕರೀತಾರೆ. ಹೆಬ್ಬೆರಳಿನ ತುದಿ ಮತ್ತು ತೋರ್ಬೆರಳಿನ ತುದಿನ ತಾಗಿಸ್ಬೇಕು. ಎರಡನ್ನೂ ಒಂದಕ್ಕೊಂದು ಬಲವಾಗಿ ಒತ್ತುವಂಥ ಅಗತ್ಯ ಇಲ್ಲ. ಉಳಿದೆಲ್ಲ ಬೆರಳುಗಳನ್ನ ನೇರವಾಗಿ ಇಟ್ಕೊಳ್ಬೇಕು ಮತ್ತು ಅಂಗೈನ ಮೇಲ್ಮುಖವಾಗಿ ತೊಡೆ ಮೇಲೆ ಇರಿಸ್ಕೊಳ್ಬೇಕು. ನಾನಿಲ್ಲಿ ನಿಮಗೆ ಚೆನ್ನಾಗಿ ಕಾಣಿಸ್ಲಿ ಅನ್ನೋ ಉದ್ದೇಶದಿಂದ ನೇರವಾಗಿ ತೋರಿಸ್ತಾ ಇದ್ದೀನಿ. ಈಗ ವಾಯುಮುದ್ರೆ. ಯಾವುದೇ ಮುದ್ರೆಗಳನ್ನ ಮಾಡಬೇಕಾದ್ರೂ ಹೊಸದಾಗಿ ಮಾಡೋರು ಮೊದಲಿಗೆ 5ರಿಂದ 10 ನಿಮಿಷಗಳನ್ನ ಮಾಡಬೇಕು. ಕ್ರಮೇಣ ಅದರ ಸಮಯನ ಹೆಚ್ಚಿಸ್ಕೊಂಡು ಹೋಗ್ಬೋದು. ಹೆಚ್ಚಂದರೆ 1 ಗಂಟೆವರೆಗೂ ಈ ಮುದ್ರೆಗಳನ್ನ ಮಾಡಬಹುದು. ತೋರ್ಬೆರಳನ್ನು ಮಡಚಿ ಹೆಬ್ಬೆರಳಿನ ಬುಡಕ್ಕೆ ತಾಗಿಸ್ಬೇಕು. ಹಾಗೆ ಹೆಬ್ಬೆರಳನ್ನು ತೋರ್ಬೆರಳಿನ ಮೇಲೆ ಇಡಬೇಕು. ಉಳಿದ 3 ಬೆರಳುಗಳು ನೇರವಾಗಿರಬೇಕು. ಈಗ ಪೃಥ್ವಿ ಮುದ್ರೆ. ಹೆಬ್ಬೆರಳು ಮತ್ತು ಉಂಗುರದ ಬೆರಳು ತುದಿನ ಒಂದಕ್ಕೊಂದು ತಾಗಿಸ್ಬೇಕು. ಗಟ್ಟಿಯಾಗಿ ಒತ್ತೋದು ಬೇಡ. ಉಳಿದ ಬೆರಳುಗಳೆಲ್ಲ ನೇರವಾಗಿರಬೇಕು. ಈ ಮುದ್ರೆ ಮಾಡೋದ್ರಿಂದ ತಲೆನ ತಂಪಾಗಿರಿಸಿ ತಲೆಗುದ್ಲು ಉದುರೋದು ಮತ್ತು ಬೆಳ್ಳಗಾಗೋದನ್ನು ತಡೆಯುತ್ತೆ. ಈಗ ಪ್ರಾಣಮುದ್ರೆ. ಕಿರುಬೆರಳು ಮತ್ತು ಉಂಗುರದ ಬೆರಳನ್ನು ಮಡಚಿ ಹೆಬ್ಬೆರಳನ್ನು ಅದಕ್ಕೆ ತಾಗಿಸ್ಬೇಕು ಮತ್ತು ಉಳಿದ ಬೆರಳುಗಳನ್ನ ನೇರವಾಗಿರಿಸಬೇಕು. ಇದರ ಉಪಯೋಗ ಅಂದರೆ ಜೀವಸತ್ವನ ಶರೀರಕ್ಕೆ ಚೆನ್ನಾಗಿ ಪೂರೈಕೆ ಮಾಡಿ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಆ ಮೂಲಕ ನಮಗೆ ಕೂದಲಿನ ಬೆಳವಣಿಗೆಗೆ ಸಹಕಾರಿಯಾಗುತ್ತೆ.
ಕೊನೆಯದಾಗಿ ಪ್ರಸನ್ನ ಮುದ್ರೆ. ಇದನ್ನು ಬಾಲಾಯಾಮ ಅಂತಲೂ ಕರೀತಾರೆ. ಈ ಮುದ್ರೆಯಲ್ಲಿ ಎರಡೂ ಕೈಬೆರಳುಗಳ ಉಗುರುಗಳನ್ನು ಒಂದಕ್ಕೊಂದು ಉಜ್ಜಬೇಕು. ಯಾವುದೇ ಮುದ್ರೆನ ಮಾಡಬೇಕಾದ್ರೆ ನೇರವಾಗಿ ಕುಳಿತು ಎರಡೂ ಕೈಗಳಿಂದ ಮಾಡುವುದು ಒಳ್ಳೆಯದು, ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ಆದರೆ ನಾನಿಲ್ಲಿ ಒಂದೇ ಕೈನಲ್ಲಿ ಮಾಡಿ ತೋರಿಸಿದ್ದೇನೆ. ಉದ್ದೇಶ ಇಷ್ಟೇ, ಒಂದೇ ಕಡೆ ಗಮನಿಸಿ ಚೆನ್ನಾಗಿ ನೋಡಿ ತಿಳ್ಕೊಳ್ಳಿ ಅಂತ. ಈಗಾಗಲೇ ಕೂದಲಿನ ಆರೋಗ್ಯಕ್ಕಾಗಿ ಯೋಗ, ಹೇರ್ ಪ್ಯಾಕ್, ಎಣ್ಣೆ ತಯಾರಿಕೆ, ಮೆಹಂದಿ ಈ ರೀತಿ ಕೆಲವು ವಿಡಿಯೋಗಳನ್ನ ಹಾಕಿದ್ದೇನೆ. ನನ್ನ ಚಾನಲ್ನ ಫ್ಯಾಷನ್ ಆ್ಯಂಡ್ ಬ್ಯೂಟಿ ಪ್ಲೇಲಿಸ್ಟ್ಗೆ ಹೋಗಿ ನೋಡಿದರೆ ಸಿಕ್ಕತ್ತೆ. ನಿಮಗೆಲ್ಲ ಈ ಮಾಹಿತಿ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಹಾಗಾದರೆ ಇನ್ನೇಕೆ ತಡ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಆಪ್ತರಿಗೆ ಶೇರ್ ಮಾಡಿ. ಮತ್ತೆ ಮತ್ತೆ ಸಿಗೋಣ. ನಮಸ್ತೆ.